ದೇಶದ ಸರ್ವೋಚ್ಚ ನ್ಯಾಯಾಲಯ, ದೇಶದ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಧಾನಮಂತ್ರಿ narendra modi ಅವರ ಸರ್ಕಾರಕ್ಕೆ ದೊಡ್ಡ ಮುಖಭಂಗವಾಗಿದೆ. 2017ರ ಬಜೆಟ್ನಲ್ಲಿ ಆಗ ಹಣಕಾಸು ಸಚಿವರಾಗಿದ್ದ ಅರುಣ್ ಜೇಟ್ಲಿ ಅವರು ಪರಿಚಯಿಸಿದ್ದ ಚುನಾವಣಾ ಬಾಂಡ್ ಅನ್ನ ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ಕಾನೂನು ಬಾಹಿರ, ಸಂವಿಧಾನ ಬಾಹಿರ ಅಂತೇಳಿ ಘೋಷಿಸಿದೆ. ಮುಖ್ಯ ನ್ಯಾಯಮೂರ್ತಿ ಡಿ.ವೈ. ಚಂದ್ರಚೂಡ್, ನ್ಯಾಯಮೂರ್ತಿ ಸಂಜೀವ್ ಖನ್ನಾ, ನ್ಯಾಯಮೂರ್ತಿ ಬಿ.ಆರ್. ಗವಾಯ್, ನ್ಯಾಯಮೂರ್ತಿ ಮನೋಜ್ ಮಿಶ್ರಾ, ನ್ಯಾಯಮೂರ್ತಿ ಜೆ.ಬಿ. ಫರ್ದಿವಾಲಾ ಅವರಿದ್ದಂತಹ ಐವರು ನ್ಯಾಯಮೂರ್ತಿಗಳ ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ 7 ವರ್ಷಗಳ ಹಿಂದೆ ಪ್ರಧಾನಿ narendra modi ಅವರ ಸರ್ಕಾರ ಪರಿಚಯಿಸಿದಂತಹ ಚುನಾವಣಾ ಬಾಂಡ್ ಅನ್ನ ಅನ್ಕಾನ್ಸ್ಟಿಟ್ಯೂಷನಲ್ ಅಂತೇಳಿ ತೀರ್ಪನ್ನ ಕೊಟ್ಟಿದೆ. ಈ ಮುಖಾಂತರ ಚುನಾವಣಾ ಬಾಂಡ್ ಈ ದೇಶದ ರಾಜಕೀಯದಲ್ಲಿ ಅಂತ್ಯ ಆಗಿದೆ. ಚುನಾವಣಾ ಬಾಂಡ್ ಈ ದೇಶದಲ್ಲಿ ಅಂತ್ಯ ಆಗಿದೆ. ಚುನಾವಣಾ ಬಾಂಡ್ ಅನ್ನ ಇನ್ನು ಮುಂದೆ ಇಶ್ಯೂ ಮಾಡುವಂತಿಲ್ಲ. ಚುನಾವಣಾ ಬಾಂಡುಗಳ ಮುಖಾಂತರ ರಾಜಕೀಯ ಪಕ್ಷಗಳು ದೇಣಿಗೆಯನ್ನ ಪಡೆಯುವಂತಿಲ್ಲ. supreme court ಇವತ್ತು ಜಡ್ಜ್ಮೆಂಟ್ ಅನ್ನ ಕೊಡುವಂತಹ ಸಂದರ್ಭದಲ್ಲಿ ಮುಖ್ಯ ನ್ಯಾಯಮೂರ್ತಿಗಳು ಎರಡು ಪ್ರಮುಖ ಅಂಶಗಳನ್ನ ಹೇಳಿದ್ದಾರೆ. Information about the funding of the political parties is essential for the effective exercise of the choice of voting. ರಾಜಕೀಯ ಪಕ್ಷಗಳಿಗೆ ಯಾರು ದೇಣಿಗೆಯನ್ನ ಕೊಡ್ತಾ ಇದ್ದಾರೆ, ಯಾರು ನಿಧಿಯನ್ನ ಕೊಡ್ತಾ ಇದ್ದಾರೆ ಎನ್ನುವಂಥದ್ದನ್ನ ತಿಳಿದುಕೊಳ್ಳುವಂಥದ್ದು ಸಾಮಾನ್ಯ ಮತದಾರರಿಗೆ ಅವರ ಹಕ್ಕನ್ನ ಚಲಾವಣೆ ಮಾಡುವ ನಿಟ್ಟಿನಲ್ಲಿ ಅತ್ಯಂತ ಮಹತ್ವದ್ದು. ರಾಜಕೀಯ ಪಕ್ಷಗಳಿಗೆ ಯಾರು ದೇಣಿಗೆಯನ್ನ, ಯಾರು ನಿಧಿಯನ್ನ, ಯಾರು ದುಡ್ಡನ್ನ, ಯಾರು ಹಣವನ್ನ ಕೊಡ್ತಾರೆ ಎನ್ನುವಂಥದ್ದನ್ನ ತಿಳಿದುಕೊಳ್ಳುವಂಥದ್ದು ಈ ದೇಶದ ಪ್ರತಿಯೊಬ್ಬ ಮತದಾರರಿಗೆ ಅವರ ಹಕ್ಕನ್ನ ಚಲಾಯಿಸ್ಲಿಕ್ಕೆ, ಅಂದ್ರೆ ನಾನು ಯಾವ ಪಕ್ಷಕ್ಕೆ ಮತ ಹಾಕಬೇಕು ಎನ್ನುವುದನ್ನ ನಿರ್ಧಾರ ಮಾಡುವುದಕ್ಕಿಂತ ಮುಂಚೆ ಯಾವ ರಾಜಕೀಯ ಪಕ್ಷಗಳಿಗೆ ಯಾರ್ಯಾರು ದುಡ್ಡನ್ನ ಕೊಡ್ತಾ ಇದ್ದಾರೆ ಅಂತೇಳಿ ತಿಳಿದುಕೊಳ್ಳುವಂಥದ್ದು ಅಂತಹ ಮತದಾರರ ಅತ್ಯಂತ ಪ್ರಮುಖವಾದಂತಹ ಅಂಶ ಅಂತೇಳಿ supreme court ಮುಖ್ಯ ನ್ಯಾಯಮೂರ್ತಿಗಳು ಹೇಳಿದ್ದಾರೆ. ಇದರ ಜೊತೆಗೆ ನ್ಯಾಯಮೂರ್ತಿಗಳು ಹೇಳಿದ್ದಾರೆ, at a primary level political contribution to give a seat at the table to contributors, that is, it enhances access to the legislators. ಅಂದರೆ ರಾಜಕೀಯ ಪಕ್ಷಗಳಿಗೆ ದೇಣಿಗೆಯನ್ನ ಕೊಡುವಂತವರಿಗೆ, ಆತ ಸಂಸದ ಇರಬಹುದು, ಶಾಸಕರೇ ಇರಬಹುದು, ಅವರ ಜೊತೆಗೆ ಸಾಮೀಪ್ಯತೆಯನ್ನ, ಎಸೆಸ್ ಅನ್ನ ಜಾಸ್ತಿ ಮಾಡುತ್ತೆ. This access also translates to influence over policy making. ಅಂತಹ ರಾಜಕೀಯ ಪಕ್ಷಗಳು, ಸಂಸದ ಇರಬಹುದು, ಶಾಸಕ ಇರಬಹುದು, ಮಂತ್ರಿ ಇರಬಹುದು, ಅಂತಹ ರಾಜಕೀಯ ಪಕ್ಷಗಳ ಜೊತೆಗೆ ಯಾರು ದೇಣಿಗೆಯನ್ನ ಕೊಟ್ಟಿದ್ದಾರೆ, ಯಾರು ಹಣವನ್ನ ಕೊಟ್ಟಿದ್ದಾರೆ, ಯಾರು ನಿಧಿಯನ್ನ ಕೊಟ್ಟಿದ್ದಾರೆ, ಅವರ ಸಂಪರ್ಕ ಜಾಸ್ತಿಯಾದಂತಹ ಸಂದರ್ಭದಲ್ಲಿ ಅದು ಆಡಳಿತದಲ್ಲಿರುವಂತಹ ಸರ್ಕಾರ ಮಾಡಬಹುದಾದಂತಹ ಯೋಜನೆಗಳು, ಕಾರ್ಯಕ್ರಮಗಳು, ನೀತಿಗಳ ಮೇಲೆ ಪರಿಣಾಮ ಬೀರ್ಲಿಕ್ಕೆ ಶುರುವಾಗತ್ತೆ. There is Also a legitimate possibility that financial contribution to a political party would lead to quid pro quo arrangement because of the close nexus between money and politics. Quid pro quo ಅಂದ್ರೆ ಕೊಟ್ಟು ತೆಗೆದುಕೊಳ್ಳುವಿಕೆ. ಅಂದರೆ ನ್ಯಾಯಮೂರ್ತಿಗಳು ಏನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ದೇಣಿಗೆ ಕೊಡುವಂತಹ ದೇಣಿಗೆದಾರರು ಮತ್ತು ರಾಜಕೀಯ ಪಕ್ಷದ ನಡುವಿನ ನಂಟು ಅದು ಸಂಬಂಧವಾಗಿ ಬದಲಾದಂತಹ ಸಂದರ್ಭದಲ್ಲಿ ಆ ರಾಜಕೀಯ ಪಕ್ಷ ಮತ್ತು ಆ ದೇಣಿಗೆದಾರರ ನಡುವೆ ಕೊಡುಕೊಳ್ಳುವಿಕೆಯ ವ್ಯವಹಾರಗಳು ಶುರುವಾದಂತಹ ಸಂದರ್ಭದಲ್ಲಿ ಅದು ಹಣ ಮತ್ತು ರಾಜಕೀಯದ ಸಂಬಂಧವಾಗಿ ಬದಲಾಗಿಬಿಡುತ್ತೆ. The electoral bond scheme and the impugned provisions, to the extent that they infringe upon the right to information of the voter by anonymizing contribution through electoral bonds, are violative ಅಂತ ಹೇಳಿದ್ರು. ವಿಷಯ ಎಷ್ಟು ಪಾಲಿಸಿ ಮೇಕಿಂಗ್ ನ ಮೇಲೆ ಪರಿಣಾಮ ಬೀರುತ್ತೆ. ಸರ್ಕಾರ, ಅದು ಕೇಂದ್ರದಲ್ಲಿರುವಂತಹ ಸರ್ಕಾರ ಇರಬಹುದು, ರಾಜ್ಯದಲ್ಲಿರುವಂತಹ ಸರ್ಕಾರ ಇರಬಹುದು, ಯಾವುದಾದರೂ ಯೋಜನೆಗಳನ್ನ ಜಾರಿಗೆ ತಂದಿದೆ ಅಂತ ಹೇಳಿದ್ರೆ ಜನರಿಗೆ ತಿಳಿದುಕೊಳ್ಬೇಕು ಆ ಯೋಜನೆಗಳ ಹಿಂದಿನ ಸತ್ಯ ಕಥೆ ಏನು ಅಂತೇಳಿ. ಯೋಜನೆಗಳನ್ನ ಜಾರಿಗೆ ತರುವಂತಹ ಸಂದರ್ಭದಲ್ಲಿ ಸರ್ಕಾರಗಳು ಹೇಳ್ತವೆ, ಇದು ನಿಮಗೋಸ್ಕರನೇ ತಂದಿದ್ದು, ಜನಸಾಮಾನ್ಯರಿಗೇನೆ ತಂದಿದ್ದು, ದೇಶಕ್ಕಾಗಿಯೇ ತಂದಿದ್ದು, ದೇಶದ ಹಿತಕ್ಕಾಗಿಯೇ ತಂದಿದ್ದು ಅಂತೇಳಿ. ಆದರೆ ಅದರ ಅಗೋಚರ ಲಾಭವನ್ನ, ಅಂದ್ರೆ ಜನಸಾಮಾನ್ಯರ ಕಣ್ಣಿಗೆ ಕಾಣದ ಹಾಗೆ ಆ ಯೋಜನೆಗಳ ನಿಜವಾದ ದೊಡ್ಡ ಲಾಭವನ್ನ ಪಡಿತಾ ಇರುವಂತವ್ರು ಯಾರು ಅಂತ ಹೇಳಿದ್ರೆ, ಯಾರು ಆ ಪಕ್ಷಗಳಿಗೆ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ದೇಣಿಗೆಯನ್ನ ಕೊಟ್ಟಿರ್ತಾರಲ್ಲ ಅವರು. It's lobby. ದೊಡ್ಡ ದೊಡ್ಡ ಕಾರ್ಪೊರೇಟ್ ಕಂಪನಿಗಳು, ದೊಡ್ಡ ದೊಡ್ಡ ಕಂಪನಿಗಳು ಒಂದು ರಾಜಕೀಯ ಪಕ್ಷಕ್ಕೆ ಕೋಟಿಗಟ್ಟಲೆ ಹಣವನ್ನು ಯಾಕೆ ಫಂಡ್ ಮಾಡ್ತವೆ? ನ್ಯಾಯಮೂರ್ತಿಗಳು ಇವತ್ತು ಜಜ್ಮೆಂಟ್ ನಲ್ಲಿ ಒಂದು ಅಂಶವನ್ನು ಉಲ್ಲೇಖ ಮಾಡಿದ್ರು, ಲಾಸ್ ಮೇಕಿಂಗ್ ಕಂಪನೀಸ್ ಕೂಡ ಯಾಕೆ ಫಂಡಿಂಗ್ ಅನ್ನ ಮಾಡ್ತವೆ? ಯಾಕಂತ ಹೇಳಿದ್ರೆ, ನಾವು ಫಂಡ್ ಮಾಡದಂತಹ ಪಕ್ಷ ಅಧಿಕಾರಕ್ಕೆ ಬಂದರೆ ನಮ್ಮ ಕಂಪನಿಯ ಉದ್ದೇಶಕ್ಕೆ ಅನುಗುಣವಾಗಿ ಪಾಲಿಸಿಯನ್ನ ಮಾಡ್ತಾರೆ, ಪ್ರಭಾವವನ್ನು ಬೀರ್ಲಿಕ್ಕೆ ಅವಕಾಶಗಳಿದೆ ಅಂತ. ಹಾಗಾಗಿ ಎಲೆಕ್ಟರಲ್ ಬಾಂಡ್ ಅನ್ನು ಯಾಕೆ ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಕರೆದಿದೆ ಅಂತ ಹೇಳಿದ್ರೆ supreme court, ಗೊತ್ತಾಗಬೇಕು ಜನಸಾಮಾನ್ಯರಿಗೂ ಯಾವ ಕಾರ್ಪೊರೇಟ್ ಕಂಪನಿ ಯಾವ ಪಕ್ಷಕ್ಕೆ ಎಷ್ಟು ಕೋಟಿ ರೂಪಾಯಿಯನ್ನ ಕೊಟ್ಟಿದೆ, ಎಷ್ಟು ಲಕ್ಷ ರೂಪಾಯಿಯನ್ನ ಕೊಟ್ಟಿದೆ. ಜನಸಾಮಾನ್ಯರು ರಾಜಕೀಯ ಪಕ್ಷಗಳಿಗೆ ನೀಡುವ ದೇಣಿಗೆಯಿಂದ ಏನೋ ದೊಡ್ಡ ಪರಿಣಾಮಗಳಾಗಲ್ಲ. ಈಗ ನಾನು ನೀವು ಯಾರೇ 100, 200, 500, 1000 ಕೊಟ್ಟರು ಕೂಡ ದೊಡ್ಡ ಪರಿಣಾಮಗಳಾಗಲ್ಲ. ಅದು ಸಣ್ಣ ದೇಣಿಗೆ ಅಷ್ಟೇ, ಸಮುದ್ರದಲ್ಲಿ ಒಂದು ಹನಿ ಅಷ್ಟೇ ನಮ್ಮ ದೇಣಿಗೆಗಳು. ಆದರೆ ಕಾರ್ಪೊರೇಟ್ ಕಂಪನಿಗಳು, ದೊಡ್ಡ ದೊಡ್ಡ ಕಂಪನಿಗಳು, ದೊಡ್ಡ ದೊಡ್ಡ ಉದ್ಯಮಿಗಳು, ಇವರು ರಾಜಕೀಯ ಪಕ್ಷಗಳಿಗೆ ದೇಣಿಗೆಯನ್ನು ಕೊಟ್ಟರೆ ಆ ದೇಣಿಗೆ ಕೊಟ್ಟ ಕಾರಣಕ್ಕೋಸ್ಕರ ಅವರಿಗೆ ಸರ್ಕಾರ, ಆ ಪಕ್ಷ ಆಡಳಿತಕ್ಕೆ ಬಂದ ಬಳಿಕ ಆ ಕಂಪನಿಗಳಿಗೆ ಪೂರಕವಾದಂತಹ ಯೋಜನೆಗಳನ್ನ, ನೀತಿಗಳನ್ನ, ಕಾರ್ಯಕ್ರಮಗಳನ್ನ ಘೋಷಣೆಗಳನ್ನ ಮಾಡ್ತಾ ಹೋಗ್ತಾರೆ. ಅದು ಗೊತ್ತಾಗಬೇಕು ಜನಸಾಮಾನ್ಯರಿಗೂ. ಈ ಕಂಪನಿ ಇಂತಹ ರಾಜಕೀಯ ಪಕ್ಷಕ್ಕೆ ಇಷ್ಟು ಕೋಟಿ ರೂಪಾಯಿ ಕೊಟ್ಟಿದೆ, ಆ ಕಂಪನಿ ಯಾವ ಕ್ಷೇತ್ರದಲ್ಲಿದೆ? ವೈದ್ಯಕೀಯ ಕ್ಷೇತ್ರದಲ್ಲಿದೆಯಾ, ಡಿಫೆನ್ಸ್ ಅಲ್ಲಿ ಇದೆಯಾ, ಅಥವಾ ಸೋಲಾರ್ ಇಂಡಸ್ಟ್ರಿಯಲ್ಲಿ ಇದೆಯಾ, ಆಟೋಮೊಬೈಲ್ ಇಂಡಸ್ಟ್ರಿಯಲ್ಲಿ ಇದೆಯಾ, ಫುಡ್ ಇಂಡಸ್ಟ್ರಿಯಲ್ಲಿ ಇದೆಯಾ, ಫಾಸ್ಟ್ ಮೂವಿಂಗ್ ಕನ್ಸ್ಯೂಮರ್ ಗೂಡ್ಸ್ ಇಂಡಸ್ಟ್ರಿಯಲ್ಲಿ ಇದೆಯಾ, ಯಾವ ಇಂಡಸ್ಟ್ರಿಯಲ್ಲಿದೆ ಮತ್ತು ಆ ಕಂಪನಿ ಅಧಿಕಾರದಲ್ಲಿರುವಂತಹ ಪಕ್ಷಕ್ಕೆ ಕೊಟ್ಟ ದೇಣಿಗೆ ಎಷ್ಟು, ಮತ್ತು ಈ ಪಕ್ಷ ಅಧಿಕಾರಕ್ಕೆ ಬಂದ ಬಳಿಕ ಅದಕ್ಕೆ ಸಂಬಂಧಪಟ್ಟ ಹಾಗೆ ತೆಗೆದುಕೊಂಡ ನಿರ್ಧಾರಗಳಿಂದ ಈ ಕಂಪನಿಗಳಿಗೆ ಆಗ್ತಾ ಇರುವಂತಹ ಲಾಭಗಳು ಏನು? ಸೊ ವೆರಿ ವೆರಿ ಇಂಪಾರ್ಟೆಂಟ್, ಜನ ಅರ್ಥ ಮಾಡ್ಕೋಬೇಕಿದೆ. Lobby, it's nothing but lobby, money and politics. ಇದರ ಜೊತೆಗೆ ಇವತ್ತು supreme court ಇನ್ನೂ ಪ್ರಮುಖ ಅಂಶಗಳನ್ನ ಆರ್ಡರ್ ಮಾಡಿದೆ. ಇವತ್ತು ಒಂದು, ಎಲೆಕ್ಟರಲ್ ಬಾಂಡ್ ಇಶ್ಯೂ ಮಾಡುವುದನ್ನ ನಿಲ್ಲಿಸಬೇಕು. ಅಂದ್ರೆ ಎಲೆಕ್ಟರಲ್ ಬಾಂಡ್ ಸ್ಟಾಪ್ ಆಗಬೇಕು. ಇಶ್ಯೂಯಿಂಗ್ ಬ್ಯಾಂಕ್ ಈಗ ನಮ್ಮ ದೇಶದಲ್ಲಿ ಎಲೆಕ್ಟರಲ್ ಬಾಂಡ್ ಇರುವಂತದ್ದು SBI ಒಂದೇ. ಯಾರೆಲ್ಲ ಚುನಾವಣಾ ಬಾಂಡ್ಗಳನ್ನ ಪರ್ಚೇಸ್ ಮಾಡಿ ರಾಜಕೀಯ ಪಕ್ಷಗಳಿಗೆ ಬಾಂಡ್ನ ರೂಪದಲ್ಲಿ ದೇಣಿಗೆಯನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದಾರೋ ಅವರೆಲ್ಲರೂ ಕೂಡ ಆ ಬಾಂಡ್ಗಳನ್ನ ಪರ್ಚೇಸ್ ಮಾಡಬೇಕಾಗಿರುವಂತದ್ದೇ SBI ನ ಮುಖಾಂತರ. ಸೊ SBI ಇನ್ನು ಮುಂದೆ ಎಲೆಕ್ಟರಲ್ ಬಾಂಡ್ಗಳನ್ನು ಇಶ್ಯೂ ಮಾಡುವಂತಿಲ್ಲ ಒಂದು. ಎರಡನೆಯದ್ದಾಗಿ, ಈಗಾಗಲೇ ಲೋಕಸಭಾ ಚುನಾವಣೆ ಬೇರೆ ಇದೆ. ಚುನಾವಣಾ ಬಾಂಡ್ಗಳನ್ನ ಇಶ್ಯೂ ಮಾಡಿ ಆ ಚುನಾವಣಾ ಬಾಂಡ್ಗಳನ್ನ ಕ್ಯಾಶ್ ಮಾಡ್ಕೊಳ್ಳಿಕ್ಕೆ, ಅಂದ್ರೆ ಬ್ಯಾಂಕುಗಳ ಖಾತೆಗೆ ರಾಜಕೀಯ ಪಕ್ಷಗಳಿಗೆ ಜಮೆ ಮಾಡ್ಕೊಳ್ಳಿಕ್ಕೆ ಇನ್ನೂ 15 ದಿನ ಏನಾದ್ರೂ ಟೈಮ್ ಇದ್ರೆ, ಈಗ ಇತ್ತೀಚೆಗೆ ಆಗಿರುವಂತಹ ಬಾಂಡುಗಳು ಏನಾದ್ರೂ ಅಂತಹ ಬಾಂಡ್ಗಳನ್ನ ವಾಪಸ್ ಪಡೆದು SBI ಆ ಬಾಂಡ್ ಖರೀದಿ ಮಾಡಿದವರ ದುಡ್ಡನ್ನ ಅವರ ಖಾತೆಗೆ ಜಮಾ ಮಾಡಬೇಕು ಅಂತ ಹೇಳಿ supreme court ಸೂಚನೆಯನ್ನು ಕೊಟ್ಟಿದೆ. ಮೂರನೆಯ ಪ್ರಮುಖ ಅಂಶ, ಏಪ್ರಿಲ್ 12, 2019ರಿಂದ ಈ ದೇಶದಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಮುಖಾಂತರ, ಯಾಕೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಹೇಳಿದ್ರೆ ಎಲೆಕ್ಟರಲ್ ಬಾಂಡ್ ಅನ್ನ ಈ ದೇಶದಲ್ಲಿ ಇಶ್ಯೂ ಮಾಡ್ತಿರುವಂತಹ ಏಕೈಕ bank SBI. So State Bank of ಇಂಡಿಯಾದ ಮುಖಾಂತರ ಏಪ್ರಿಲ್ 12ರ 2019ರಿಂದ ಇಲ್ಲಿಯವರೆಗೆ ಎಷ್ಟು ಎಲೆಕ್ಟರಲ್ ಬಾಂಡ್ ಇಶ್ಯೂ ಆಗಿದೆ ಎನ್ನುವುದರ ಕಂಪ್ಲೀಟ್ ಡೀಟೇಲ್, ಅದನ್ನ ಖರೀದಿ ಮಾಡಿದಂಥವ್ರು ಯಾರು, ಎಷ್ಟು ಮೊತ್ತದ ಬಾಂಡು, ಯಾವ ದಿನ ಖರೀದಿ ಮಾಡಿದ್ರು, ಎಲ್ಲಿ ಖರೀದಿ ಮಾಡಿದ್ರು, SBI ಯಾವ ಶಾಖೆಯಲ್ಲಿ ಖರೀದಿ ಮಾಡಿದ್ರು, ಇಷ್ಟು ಡೀಟೇಲ್ಸ್ ಅನ್ನ SBI ಚುನಾವಣಾ ಆಯೋಗ ಜೊತೆಗೆ ಈ ಚುನಾವಣಾ ಬಾಂಡ್ಗಳನ್ನ ಪಡೆದಂತಹ ರಾಜಕೀಯ ಪಕ್ಷಗಳು ಯಾವುವು, ಅವುಗಳಿಗೆ ಏಪ್ರಿಲ್ 12, 2019ರಿಂದ ಇಲ್ಲಿಯವರೆಗೆ ಆ ರಾಜಕೀಯ ಪಕ್ಷಗಳ ಖಾತೆಗಳಿಗೆ, ಬ್ಯಾಂಕ್ ಖಾತೆಗಳಿಗೆ ಬಾಂಡುಗಳ ರೂಪದಲ್ಲಿ ಜಮೆಯಾದಂತಹ ಒಟ್ಟು ಮೊತ್ತ ಎಷ್ಟು, ಈ ಅಂಶವನ್ನು ಕೂಡ SBI ಸಲ್ಲಿಕೆ ಮಾಡಬೇಕು. ಯಾರಿಗೆ ಸಲ್ಲಿಕೆ ಮಾಡಬೇಕು ಅಂತ ಹೇಳಿದ್ರೆ, ಇನ್ನು 3 ವಾರಗಳ ಅವಧಿಯಲ್ಲಿ ಮಾರ್ಚ್ 6ನೇ ತಾರೀಕಿನ ಒಳಗಡೆ ಡೆಡ್ ಲೈನ್ ಅನ್ನ ಹಾಕಿದೆ supreme court. ಮಾರ್ಚ್ 6ನೇ ತಾರೀಕಿನ ಒಳಗಡೆ ಚುನಾವಣಾ ಆಯೋಗಕ್ಕೆ ಸಲ್ಲಿಕೆ. ಈ ರೀತಿ SBI ನಿಂದ ಪಡೆಯುವಂತಹ ಎಲ್ಲಾ ಮಾಹಿತಿಗಳನ್ನ ಚುನಾವಣಾ ಆಯೋಗ ಮಾರ್ಚ್ 13ನೇ ತಾರೀಕಿನ ಒಳಗಡೆ, ಮಾರ್ಚ್ 13ನೇ ತಾರೀಕಿನ ಒಳಗಡೆ ತನ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಕಟವನ್ನ ಮಾಡಬೇಕು. ತನ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಕಟ. ಯಾಕಂತ ಹೇಳಿದ್ರೆ ಜನಸಾಮಾನ್ಯರಿಗೆ ಗೊತ್ತಾಗಬೇಕು, ಅಂಬಾನಿ ಎಷ್ಟು ಕೊಟ್ರು, ಅದಾನಿ ಎಷ್ಟು ಕೊಟ್ರು, ಟಾಟಾದವರು ಎಷ್ಟು ಕೊಟ್ರು, ಮಹೀಂದ್ರಾದವರು ಎಷ್ಟು ಕೊಟ್ರು, ಯಾವ ಯಾವ ಉದ್ಯಮಿಗಳು ಎಷ್ಟೆಷ್ಟು ದೇಣಿಗೆಯನ್ನ ಕೊಟ್ರು, ಯಾವ ಯಾವ ಪಕ್ಷಕ್ಕೆ, ಯಾವ ಸಮಯದಲ್ಲಿ ಕೊಟ್ರು, ಎಷ್ಟೆಷ್ಟು ಮುಖಬೆಲೆಯ ಬಾಂಡುಗಳ ಮುಖಾಂತರ ಕೊಟ್ರು, ಒಂದೇ ಸಲ ಕೊಟ್ರ ಇಲ್ಲ ಪದೇ ಪದೇ ಕೊಡ್ತಾ ಇದ್ರ, ಆ ದೇಣಿಗೆಯನ್ನು ಕೊಟ್ಟ ಬಳಿಕ ಸರ್ಕಾರಗಳು ತೆಗೆದುಕೊಂಡಂತಹ ನಿರ್ಧಾರಗಳು ಏನು, ಇವೆಲ್ಲ ಗೊತ್ತಾಗ್ಬೇಕಲ್ಲ. ಸೊ ಅದನ್ನ ಎಲೆಕ್ಷನ್ ಕಮಿಷನ್ ತನ್ನ ವೆಬ್ಸೈಟ್ ನಲ್ಲಿ ಪ್ರಕಟವನ್ನು ಮಾಡಬೇಕು. ಸೊ ಇಷ್ಟು ಆದೇಶವನ್ನು ಕೊಟ್ಟಿದೆ. ಸೊ ಎಲೆಕ್ಟರಲ್ ಬಾಂಡ್ಗಳ ಎರ 2017ರಲ್ಲಿ ಶುರುವಾದಂತಹ ಎಲೆಕ್ಟರಲ್ ಬಾಂಡ್ಗಳು ಈಗ ಅಂತ್ಯ ಆಗಿವೆ ಸುಪ್ರೀಂ ಕೋರ್ಟ್ನ ಐತಿಹಾಸಿಕ ತೀರ್ಪಿನಲ್ಲಿ. ಈ ಎಲೆಕ್ಟರಲ್ ಬಾಂಡ್ಗಳನ್ನ ಇಶ್ಯೂ ಎಷ್ಟು ಸೀಕ್ರೆಸಿ ಮೈಂಟೈನ್ ಮಾಡಿದ್ರು ಅಂತ ಹೇಳಿದ್ರೆ, ಎಲೆಕ್ಟರಲ್ ಬಾಂಡ್ ಪರ್ಚೇಸ್ ಮಾಡಿದವರ ಮಾಹಿತಿ ಇಲ್ಲ, ಎಲೆಕ್ಟರಲ್ ಬಾಂಡ್ ತೆಗೆದುಕೊಂಡಂತ ಪಾರ್ಟಿ ಹೆಸರಿದೆ, ಪಾರ್ಟಿ ಎಷ್ಟು ಬಂದಿರುವಂತದ್ದಿದೆ, ಬಟ್ ಆ ಪಾರ್ಟಿಗೆ ಯಾರು ಕೊಟ್ಟರು ಎನ್ನುವಂಥದ್ದು ತಗೊಂಡವರಿಗೆ ತಗೊಳಕ್ ಖುಷಿ. ಈಗ ಬಿಜೆಪಿಗೆ ಹೈಯೆಸ್ಟ್ ಎಲೆಕ್ಟರಲ್ ಬಾಂಡ್ ಅಲ್ಲಿ ಹೈಯೆಸ್ಟ್ ಆದಾಯ ಬಂದಿರುವಂತದ್ದೇ ಬಿಜೆಪಿಗೆ. ಬಿಜೆಪಿ ಅವರು ದುಡ್ಡು ತಗೊಂಡಿದ್ದಾರೆ ಎಲೆಕ್ಟರಲ್ ಬಾಂಡ್ ಮುಖಾಂತರ, ಕೊಟ್ಟಿದ್ದು ಯಾರಂತ ಹೇಳಲಿಕ್ಕೆ ಇವ್ರಿಗೆ ಭಯ. ಬ್ಲಾಕ್ ಮನಿ ಕರ್ಬ್ ಮಾಡ್ತೀವಿ, ಕಪ್ಪು ಹಣ ಕರ್ಬ್ ಮಾಡ್ತೀವಿ, ಕಪ್ಪು ಹಣವನ್ನ ಮಟ್ಟಾಕ್ತೀವಿ, ಅದಕ್ಕೋಸ್ಕರ ಎಲೆಕ್ಟ್ರಲ್ ಬಾಂಡ್ ತಂದಿದೀವಿ ಅಂತ ಹೇಳಿ ಅರುಣ್ ಜೇಟ್ಲಿ ಅವಾಗ ಭಾಷಣವನ್ನ ಮಾಡಿದ್ರು. ಕಪ್ಪು ಹಣ ಕರ್ಬ್ ಮಾಡ್ತೀವಿ ಅಂತ ಹೇಳದಂತವ್ರು ಎಲೆಕ್ಟ್ರಲ್ ಬಾಂಡ್ ಯಾರು ಇಶ್ಯೂ ಮಾಡ್ತಿದ್ದಾರೆ ಅಂತ ಹೇಳಬೇಕಲ್ಲ ಜನಸಾಮಾನ್ಯರಿಗೆ. ಮುಗಿತಾ ಇತ್ತು. ಯಾಕೆ ಸೀಕ್ರೆಸಿ ಬೇಕಿತ್ತು? ಕಾರಣ ಏನು ಅಂತ ಹೇಳಿದ್ರೆ ಲಾಬಿ, ಕ್ವಿಡ್ ಪ್ರೋಕೋ, ಕೊಟ್ಟು ತೆಗೆದುಕೊಳ್ಳಬೇಕು. ಅವನು ದುಡ್ಡು ಕೊಡ್ತಾನೆ, ನಾವು ಪಾಲಿಸಿ ಮಾಡ್ತೀವಿ, ನಾವು ಯೋಜನೆ ಮಾಡ್ತೀವಿ, ನಿಮಗೆ ಬೇಕಾದಂಗೆ. ಇದು ಲೆಕ್ಕಾಚಾರ ಇರ್ತಿತ್ತು. ಎಲೆಕ್ಟ್ರಲ್ ಬಾಂಡ್ ಅಲ್ಲೂ ಕೂಡ ಅಷ್ಟೇ. ಈ ಎಲೆಕ್ಟ್ರಲ್ ಬಾಂಡ್ ಅಲ್ಲಿ ಯಾರಿಗೆ ಕೊಡ್ಬೇಕು ಅಂತಿಲ್ಲ. ಆ ಬಾಂಡ್ಗಳ SBI ನಿಂದ ಇಶ್ಯೂ ಆಗ್ತಿದ್ದಂತ ಬಾಂಡ್ಗಳಲ್ಲಿ ಯಾವ ಪಕ್ಷಕ್ಕೆ ಈ ಬಾಂಡ್ ಅನ್ನ ಸಬ್ಮಿಟ್ ಮಾಡ್ತಿದ್ವಿ ಅಂತ, ಅವ್ನು ಬಾಂಡ್ ಮಾತ್ರ ಪರ್ಚೇಸ್ ಮಾಡ್ತಾ ಇದ್ದ. ಯಾವುದೋ ಒಂದು ಕಂಪನಿಯವನು ಬಾಂಡ್ ಪರ್ಚೇಸ್ ಮಾಡ್ತಿದ್ದ, ಒಂದು ಪ್ಯಾನ್ ನಂಬರು, ಅಕೌಂಟ್ ಡೀಟೇಲ್ಸ್ ಎಲ್ಲ ಕೊಟ್ಟು ಬಾಂಡ್ ಪರ್ಚೇಸ್ ಮಾಡ್ತಿದ್ದ. ಬಟ್ ಯಾರಿಗೆ, ಯಾರ ಹೆಸರಿಗೆ ಈ ಬಾಂಡ್ ಜಮೆ ಆಗ್ಬೇಕು ಅಂತ ಹೇಳಿ ಅದೇ ಇರ್ಲಿಲ್ಲ, ಆತ ಕೊಡ್ಬೋದಿತ್ತು. supreme court ಏನ್ ಹೇಳಿತ್ತು ವಿಚಾರಣೆಯ ಸಂದರ್ಭದಲ್ಲಿ, ನೀವು ಬಾಂಡ್ ಪರ್ಚೇಸ್ ಮಾಡಿದ ಮೇಲೆ ಅದು ಇಂಥವರ ಖಾತೆಗೆ ಜಮೆ ಆಗಬೇಕು ಅಂತ ಹೇಳಿ ಬಾಂಡ್ ನ ಮೇಲೆ ಇದ್ರೆ ಓಕೆ, ಇದು ಇಂಥವರ ಖಾತೆಗೆ ಹೋಗಿದೆ ಅಂತ ಹೇಳಿ ಗೊತ್ತಾಗ್ಬಿಡುತ್ತೆ. ಯಾರು ಇಲ್ಲ, ಯಾರಿಗ್ ಬಾಂಡ್ ಕೊಡ್ತಾ ಇದೀವಿ, ಯಾವ ಪಕ್ಷಕ್ಕೆ ಕೊಡ್ತಾ ಇದೀವಿ ಎನ್ನುವಂತ ಮಾಹಿತಿ ಇಲ್ಲ ಅಂತ ಹೇಳಿದ್ರೆ ಕಪ್ಪು ಹಣವನ್ನ ಹೇಗ್ ಕರ್ಬ್ ಮಾಡ್ತೀರಿ ಎನ್ನುವಂತ ಪ್ರಶ್ನೆಯನ್ನ ಕೇಳಿತ್ತು. ಚುನಾವಣಾ ಬಾಂಡ್ಗೋಸ್ಕರ ಮೋದಿಯವರ ಸರ್ಕಾರ ಕಂಪನಿ ಲಾಸ್ ಅಲ್ಲಿ, ಕಂಪನಿ ಕಾನೂನುಗಳಲ್ಲಿ ತಿದ್ದುಪಡಿಯನ್ನು ಮಾಡ್ತೀಯಲ್ಲ, ಕಂಪನಿಯವರ ಲಾಭಕ್ಕೆ, ಜನಸಾಮಾನ್ಯರಿಗೆ ಇದರಿಂದ ನಯಾ ಪೈಸೆ ದೇಶದಲ್ಲಿ ಚುನಾವಣಾ ವ್ಯವಸ್ಥೆ ಸುಧಾರಣೆ ಮಾಡ್ಲಿಕ್ಕೆ ದೇವರಾಣೆ ಅಲ್ಲ. ಕಂಪನಿಯವರಿಗೆ ಲಾಭ ಆಯ್ತು. ಇನ್ಕಮ್ ಟ್ಯಾಕ್ಸ್ ನಲ್ಲಿ ಅಮೆಂಡ್ಮೆಂಟ್ ಅನ್ನ ಮಾಡಿದ್ರು.
ಇನ್ಕಮ್ ಟ್ಯಾಕ್ಸ್ ಎಕ್ಸಮ್ಷನ್ಸ್ಗೆ ಅಮೆಂಡ್ಮೆಂಟ್ ಅನ್ನ ಮಾಡೋದು. ಯಾರಿಗೆ ಅಂತ ಹೇಳಿದ್ರೆ ಕಾಸು ಕೊಡೋರಿಗೆ, ದುಡ್ಡುಳ್ಳವರಿಗೆ, ಉದ್ಯಮಿಗಳಿಗೆ ಲಾಭ ಮಾಡಿಕೊಡ್ಲಿಕ್ಕೆ. ಅತಿ ದೊಡ್ಡ ಮುಖಭಂಗ ಸುಪ್ರೀಂ ಕೋರ್ಟ್ನಲ್ಲಿ ಇತ್ತೀಚಿನ ವರ್ಷಗಳಲ್ಲಿ. ಆ ರಾಮ ಮಂದಿರ ಜಜ್ಮೆಂಟು ಬಂದ ಬಳಿಕ ಅದನ್ನು ಕೂಡ ಬಿಜೆಪಿಯವರು ನಮಗಾದ ಗೆಲುವು ಅಂತೇಳಿ ಹೇಳ್ಕೊಂಡ್ರು. ಜಮ್ಮು ಕಾಶ್ಮೀರ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅದು ಕೂಡ ಸರ್ಕಾರಕ್ಕೆ ಆದಂತಹ ದೊಡ್ಡ ಗೆಲುವು narendra modi ಅವರ ಸರ್ಕಾರಕ್ಕೆ. ಸೊ ಚುನಾವಣಾ bond is a big big political setback ಬಿಜೆಪಿಗೆ. ನೋಡೋಣ, ಚುನಾವಣಾ ಆಯೋಗದವರು ಮಾರ್ಚ್ 13ನೇ ತಾರೀಕಿನ ಒಳಗಡೆ ಕೊಡಬೇಕಲ್ಲ, ಡೀಟೇಲ್ಸ್ ಪಬ್ಲಿಷ್ ಮಾಡಲೇಬೇಕು. ಮತ್ತೆ ಚುನಾವಣಾ ಆಯೋಗ ಕೂಡ ಎಲೆಕ್ಟರಲ್ ಬಾಂಡಿಗೆ ಆರಂಭದಿಂದಲೂ ವಿರೋಧ ಇತ್ತು, ಬೇಡ ಇದು ಇದರಿಂದ ಬ್ಲ್ಯಾಕ್ ಮನಿ ಕರ್ಬ್ ಮಾಡೋಕ್ಕಾಗಲ್ಲ, ಇದು ಕರೆಕ್ಟ್ ಅಲ್ಲ, ಇದು ಪೊಲಿಟಿಕಲ್ ಸಿಸ್ಟಮ್ ಅನ್ನ ಡ್ಯಾಮೇಜ್ ಮಾಡುತ್ತೆ ಅಂತೇಳಿ. ಬಟ್ ಕೇಂದ್ರ ಸರ್ಕಾರದ ಅಂದ್ರೆ modi ಸರ್ಕಾರದವರು ಇಲ್ಲ, ಇದು ಅದ್ಭುತ, ಇದಕ್ಕಿಂತ ಅದ್ಭುತ ಇನ್ನೊಂದಿಲ್ಲ ಅನ್ನುವಷ್ಟರ ಮಟ್ಟಿಗೆ ಸುಪ್ರೀಂ ಕೋರ್ಟ್ನಲ್ಲಿ ವಾದವನ್ನ ಮಾಡಿದ್ರು. ಸೋತಿದೆ ಸುಪ್ರೀಂ ಕೋರ್ಟ್ನಲ್ಲಿ, modi ಅವರ ಸರ್ಕಾರಕ್ಕೆ ಮುಖಭಂಗ ಆಗಿದೆ. ಬಿಗ್ ಡೆಸಿಷನ್ ಸುಪ್ರೀಂ ಕೋರ್ಟ್ನಿಂದ.